ಅಮ್ಮ, ಒಂದ್ ಗ್ಲಾಸ್ ನೀರ್ ಬೇಕು.
ಅಯ್ಯೋ, ನೀರ್ ಕೋಲ್ಡೇ ಇಲ್ವಲ್ಲ.
ಈಗಷ್ಟೇ ಸಮ್ಮರ್ ಶುರು ಆಗಿದೆ. ಹಣ್ಣು ಮತ್ತೆ ತರಕಾರಿನ ಫ್ರೆಶ್ ಆಗಿ ಮೇಂಟೈನ್ ಮಾಡೋದಕ್ಕೆ ಈ ಸಮ್ಮರ್ನಲ್ಲಿ ಒಂದು ಫ್ರಿಡ್ಜ್ ಬೇಕು. ನಾನು ಈ ಫ್ರಿಡ್ಜಿಗೆ ಏನಾದರೂ ಮಾಡ್ಬೇಕಲ್ಲ. ಈ ಫ್ರಿಡ್ಜ್ನ ನಾವು ಒಂದೇ ಬೆರಳಿಂದ ಓಪನ್ ಮಾಡ್ಬೋದು. Very simple and effortless. ನಾವು ಬಿಸಿ ಬಿಸಿಯಾಗಿರೋ ಹಾಲನ್ನ ಡೈರೆಕ್ಟ್ ಆಗಿ ಫ್ರಿಡ್ಜಲ್ಲೇ ಇಡ್ಬೋದು. ಇದರಿಂದ ನಮ್ಮ ಟೈಮು ಸೇವ್ ಆಗುತ್ತೆ. ಈಸಿ ಫ್ರೆಶ್ ಟೆಕ್ನಾಲಜಿಯಿಂದ ಹಣ್ಣು ಮತ್ತೆ ತರಕಾರಿಗಳು ಫ್ರೆಶ್ ಹಾಗೂ ನ್ಯೂಟ್ರಿಷಿಯಸ್ ಆಗಿರುತ್ತೆ. ಲೀಬರ್ ಒಂದು ಲೀಡಿಂಗ್ ಜರ್ಮನ್ ಬ್ರ್ಯಾಂಡ್. ಈ ಫ್ರಿಡ್ಜ್ ಅತ್ಯುತ್ತಮ ಗುಣಮಟ್ಟ ಹಾಗೂ ನಿಮ್ಮ ಬ್ಯುಸಿ ಲೈಫ್ಗೆ ಅಡ್ಜಸ್ಟ್ ಆಗೋ ಹಾಗೆ ಡಿಸೈನ್ ಮಾಡಲಾಗಿದೆ. ಮತ್ತೆ ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ? ನಿಮ್ಮಲ್ಲಿರೋ ಹೆಣ್ಮಕ್ಳಿಗೆ ಅಲ್ಟಿಮೇಟ್ ಸಮ್ಮರ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ Liebherr latest range of fridge ನ ಟ್ರೈ ಮಾಡಿ. ಹಾಗೆ gift one for yourself.